ಕೂಡ ನಮಗೆ ಕಳ್ಕೊಳ್ಳೋಕ್ಕಾಗಿದೆ. ಯಾಕಿದ್ರೆ ಭಾರತಕ್ಕೆ ಒಂದು ಸಂವಿಧಾನ ಅಂದರೆ ಧರ್ಮಸ್ಥಳಕ್ಕೆ ಒಂದು ಸಂವಿಧಾನ ಇದೆ. ಭಾರತಕ್ಕೆ ಒಂದು ಸಂವಿಧಾನ ಅಂದರೆ ಧರ್ಮಸ್ಥಳಕ್ಕೆ ಒಂದು ಸಂವಿಧಾನ ಮಾಡ್ಕೊಂಡಿದ್ದಾರೆ. 12-13 ವರ್ಷ ಆಯಿತು ಸ್ವಾಮಿ, ನ್ಯಾಯ ಕೊಡಿಸ್ಬೇಕು, ಮಂಜುನಾಥನ ಬಳಿ ಪ್ರಾರ್ಥನೆ ಮಾಡೋದಕ್ಕೆ ನಾವು ಬಂದಿದ್ದೀವಿ ಹೊರತು ಯಾವುದೇ ಪ್ರತಿಭಟನೆಗೂ ಕೂಡ ನಾವು ಬಂದಿಲ್ಲ.
ನೀವೀಗ ಹೇಳಿದ್ರೆ ಏನಂತ ಹೇಳಿದ್ರೆ, ಇವರಿಗೆ ಹೇಳಿದ ಅಲ್ಲ ಅಂತ ಹೇಳಿ ಒಂದು ಮಾತು ಹೇಳಿದ್ರು.
ನಾವು ಅವ್ರ ಹೆಸರೇ ಹೇಳಿಲ್ವಲ್ಲ.
ಹಾ, ಹೆಸರು ಇಲ್ಲ ಹೇಳಿಲ್ಲ. ಒಂದ್ ನಿಮಿಷ ನಿಮಗೆ ಹಾಗಾದ್ರೆ ಒಂದ್ ನಿಮಿಷ ನಿಮಗೆ ಸ್ಪಷ್ಟವಾಗಿ ವಿಷಯಗಳು ಗೊತ್ತುಂಟೆಲ್ಲ, ಏನೆಲ್ಲ ಆಗಿದೆ ಏನೆಲ್ಲ ಹೋಗಿದೆ ಎಲ್ಲ.
ಕರೆಕ್ಟ್ ಆಗಿ ನಾವು ಹೇಳುದನ್ನು ಕೇಳಿ.
ಒಂದ್ ನಿಮಿಷ ವಿಷಯ ವಿಷಯ ಒಂದ್ ನಿಮಿಷ ನಿಮಗೆ, ಒಂದ್ ನಿಮಿಷ ನಿಮಗೆ ಸ್ಪಷ್ಟವಾಗಿ ಇದ್ರಲ್ಲಿ ಆದಂತ, ಒಂದ್ ನಿಮಿಷ, ಇದ್ರಲ್ಲಿ ಆದಂತ ಎಲ್ಲ ವಿಷಯಗಳು ನಿಮಗೆ ಗೊತ್ತಿದ್ಯಾ?
ನಾವು ಅಣ್ಣ ನಾವು ಹೇಳಿದೀವಿ, ಆದ್ರೆ ಇವ್ರ ಹೆಸರಲ್ಲಿ ಹೇಳಿದೀವಿ
ಸ್ಪಷ್ಟವಾಗಿ ಗೊತ್ತಿದ್ಯಾ?
ಅಣ್ಣ. ನಾವು ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಅಣ್ಣ, ನಾವು ಪಾದಯಾತ್ರೆ ಬರ್ತಿರೋ ಉದ್ದೇಶ ಹೇಳ್ತೀವಿ ಉದ್ದೇಶ, ನಾವು ಬರ್ತಿರೋ ಉದ್ದೇಶ ಮಂಜುನಾಥ ಸ್ವಾಮಿ, ಅಣ್ಣಪ್ಪನ ಸ್ವಾಮಿ ಬಳಿ ಯಾರು ಅತ್ಯಾಚಾರಿಗಳಿದ್ದಾರೆ, ಯಾವ್ದು ಅತ್ಯಾಚಾರಿ ಪರ ಇದ್ದಾರೆ, ಅವ್ರಿಗೆ ಆದಷ್ಟು ಬೇಗ ಶಿಕ್ಷೆ ಆಗ್ಲಿ ಅಂತ ನಾವು ಪ್ರಾರ್ಥನೆ ಮಾಡ್ಕೊಂಡು ಬರ್ತಿದೀವಿ.
ಈಗ ಒಂದ್ ನಿಮಿಷ, ತಂಗಿ ಸೌಜನ್ಯ ಎಲ್ರಿಗೂ ತಂಗಿ, ಒಂದ್ ನಿಮಿಷ ಹೇಳುದು ಕೇಳಿ. ಹಾ ಹೇಳಿ. ಅದಕ್ಕೆ ನಾವು ಸಮ್ಮತ, ನಾವು
ಒಂದು ನಿಮಿಷ ಒಂದು ನಿಮಿಷ
ಇದನ್ನು ಇದಕ್ಕಿಂತ ಮುಂಚೆನೆ ಮಾಡಿದ್ದಾರೆ.
ಅದನ್ನು ನಾವು ಕೂಡ ಮಾಡಿ ಆಗಿದೆ.
ಒಂದು ನಿಮಿಷ ಅಣ್ಣ, ಒಂದು ನಿಮಿಷ. ನೀವು ಮಾಡಿದ್ದೀರಾ, ನಾವು ಮಾಡ್ತೀವಿ.
ಸರಿ ಆಯ್ತು.
ನಾವು ನಮಗೆ
ಮಿಡ್ಲಲ್ಲಿ ನಿಂತು ನಿಮ್ಮ ಲೈಕ್ಸ್ ಇದ್ದು ಹುಚ್ಚಿಗೆ ಎಲ್ಲ ಇಂಥವ್ರು ಅವರಿಗೆ ಅವರಿಗೆ ಬೈದು ಯಾರಿಗೆ ನೀವು ವಿಡಿಯೋ ಮಾಡಿ?
ಯಾವುದೇ ದೇವ ಮಾನವ ಅಂತ ಯಾಕೆ ಹೇಳ್ತೀರಿ?
ದೇವಮಾನವ ಅಂತ ಯಾರಿಗೆ ಹೇಳ್ತೀರಿ? ಸರಿ ಸರಿ ಆಯ್ತು ಸರಿ ಆಯ್ತು ಆಯ್ತು. ಒಂದು ನಿಮಿಷ
ಒಂದ್ ನಿಮಿಷ, ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿ. ನಾವ್ ಯಾರಿಗೆ ಹೇಳಿದ್ವಿ
ಅಣ್ಣ, ನಾವು ಪ್ರಾಕ್ಟಿಕಲ್ ಆಗಿದ್ದೇವೆ. ನೀನ್ ನನಗೆ ನೀನು ಯೋಚನೆ ಮಾಡಿ ಹೇಳುದು ಬೇಡ, ನೀನ್ ನನಗೆ ಹೇಳ್ಬೇಡ, ಅರ್ಥ ಆಯ್ತಾ?
ಅಣ್ಣ? ನಾವು ಯಾರಿಗೆ ಹೇಳಿದೀವೋ ಅವ್ರಿಗೆ ಹೇಳಿದೀವಿ ಹೊರತು ಯಾರಿಗೆ ಅದನ್ನು ಬಾರಿ
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ನೋಡಿ, ನಿಮಗೆ
ಯಾರಿಗೂ ಹೇಳಿದ್ವಿ, ಯಾರಿಗೆ ಯಾರಿಗೆ
ಯಾರಿಗೆ ಯಾರಿಗೆ ಯಾರಿಗೆ
ಯಾರಿಗೆ
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ನಾವ್ ಇವ್ರಿಗೆ ಹೇಳಿಲ್ಲ, ಇವ್ರಿಗೆ ಹೇಳಿಲ್ಲ, ನಾವ್ ಇವ್ರಿಗೆ ಹೇಳಿಲ್ಲ, ವೀರೇಂದ್ರ ಹೆಗ್ಡೆಗೆ
ಇವರಿಗೆ ಹೇಳಿದಲ್ಲ, ಇವರಿಗೆ ಹೇಳಿದಲ್ಲ. ಒಂದ್ ನಿಮಿಷ ಒಂದ್ ನಿಮಿಷ.
ಆಯ್ತಾ?
ಹೇಳಿದ್ದ ನೀನು?
ಇಲ್ಲ
ಇಲ್ಲ ಅಂತ ಹೇಳು, ವೀರೇಂದ್ರ ಹೆಗ್ಡೆ ಹೇಳಿದಲ್ಲ ಅಂತ ಹೇಳು.
ಅಂತ ಹೇಳು. ಕರೆಕ್ಟ್ ಸ್ಟೇಟ್ಮೆಂಟ್
ನಾವ್
ನಿಮ್ಮ ಫೋನ್ ತಗೊಂಡು
ಅಣ್ಣ, ನಾವ್ ಅವ್ರ ಹೆಸರು ಎಲ್ಲೂ ಹೇಳ್ತಿಲ್ಲ.
ಇರಿ ಇರಿ ಅಣ್ಣ, ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ.
ನಾವು ಅವ್ರ ಹೆಸರು ಅಣ್ಣ, ನಾವು ಅವ್ರ ಹೆಸರು ಎತ್ಕೊಂಡು ಏನಾದ್ರು ಮಾತಾಡಿದ್ರೆ ನಾವು ಅವ್ರ ಹೆಸರು ಎತ್ಕೊಂಡು ನಾವ್ ಹೇಳಿಲ್ಲ ಅಂತ ಹೇಳ್ತೀವಿ.
ಹಾ ಬೇಡ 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 ಬೇಡ.
ನಾವು ಅವ್ರ ಹೆಸರು ಎತ್ಕೊಂಡೆ ಮಾತಾಡಿಲ್ಲ ಮೇಲೆ ಅವ್ರ ಹೆಸರು ಎತ್ಕೊಂಡು ಯಾಕೆ ಹೇಳಿಲ್ಲ ಅನ್ಬೇಕು?
ಓಕೆ ಓಕೆ ಅಣ್ಣ. ಹಾ ಓಕೆ,
ಹೇಳ್ಬೇಕು ಹೇಳ್ಬೇಕು.
ಏನಕ್ಕೆ ನಾವು ಅವ್ರ ಹೆಸರು ಹೇಳಿಲ್ವಲ್ಲ?
ಎಲ್ರು ಇಲ್ಲಿ
ಬೇರೆ ಯಾರು?
ನಾವು ಅವ್ರ ಹೆಸರು ಎತ್ತಿ ಹೇಳಿಲ್ವಲ್ಲ?
ನಿಂತವ್ರಿಗೆ ಎಲ್ರಿಗೂ ಮರ್ಯಾದೆ, ಎಲ್ರು ಸಹ ಅನ್ಕೊಳ್ಳೋದು ಅವ್ರಿಗೆ
ಓಕೆ, ಅವನ್ ಜೋಕ್ ಒಂದ್ ನಿಮಿಷ, ಅವನ್ ಜೋಕ್
ಇಲ್ಲ, ಯಾಕೆ ಅನ್ಕೊಳ್ತೀರ ಅಣ್ಣ?
ನಾವು ಅನ್ಕೊಂಡಿದ್ದೇವೆ.
ಇನ್ನೊಂದು ಇನ್ನೊಂದು ನಿಮಗೆ
ಅನ್ವಯ ಒಬ್ಬ ಆರೋಪಿ ಯಾರ್ಯಾರು ಅತ್ಯಾಚಾರ ಮಾಡಿದಾರೋ ಅವ್ರಿಗೆ.
ಹೇಳಿದ್ದು ಯಾರಿಗೆ? ಆರೋಪಿ ಮಾಡಿದ್ರೆ ಅವನು ಅನ್ವಯ ಮಾಡ್ಕೋತಾನೆ, ಒಂದ್ ನಿಮಿಷ ಮಾಡಿಲ್ಲ ಅಂದ್ರೆ ನಿಮಗೆ ಒಂದ್ ನಿಮಿಷ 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 ಸರ್, ಒಂದ್ ನಿಮಿಷ ಒಂದ್ ನಿಮಿಷ.
ಅಣ್ಣ, ಮಾಡಿಲ್ಲ ಅಂದ್ರೆ ಆರಾಮಾಗಿ ಬಿಡಿ ಅಣ್ಣ. ಅಣ್ಣ, ಒಂದ್
ನಾನು ಇಲ್ಲಿ ಕೇಳಿ ಇಲ್ಲಿ ಕೇಳಿ, ಏನ್ ಗೊತ್ತುಂಟಾ?
ಒಬ್ಬ
ಆರೋಪ ಮಾಡಿದ್ರೆ ಒಂದು ನಿಮಿಷ ಕೇಳಿ, ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಅಣ್ಣ, ಇಲ್ಲಿ ಕೇಳಿ, ಒಂದ್ ನಿಮಿಷ.
ಆರೋಪ ಆರೋಪಿ ಅಂದ್ರೆ ಅವ್ನು ಮಾಡಿದ್ರೆ ಅವ್ನು ಅನ್ವಯ ಮಾಡ್ಕೊತಾನೆ, ಮಾಡ್ಕೊಳ್ಳಲ್ಲ. ಸಿಂಪಲ್.
ಒಂದು ಮಾತು, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ನೀವೊಂದು ಹೇಳಿದ್ರಲ್ಲ, ನಕಲಿ ದೇವಮಾನವ ಅಂತ ಹೇಳಿ, ಹೇಳುದು ಕೇಳ್ರಿ, ಹೇಳುದು ಕೇಳಿ, ಹೇಳುದು ಕೇಳಿ.
ಅಣ್ಣ ನಾವು ಯಾರು ಹೇಳಿಲ್ಲ.
ನಕಲಿ ದೇವಮಾನವ ಅಂತ ಹೇಳಿದ್ರಿ.
ಹೌದು,
ಅದು ಯಾರಾದ್ರೂ ಒಬ್ಬ ವ್ಯಕ್ತಿಯನ್ನು ನೀವು ಪರಿಗಣನೆ ಮಾಡದೆ ಹೇಳಿರ್ಲಿಕ್ಕಿಲ್ಲ ಅಲ್ಲ.
ಇಲ್ಲ,
ನಮಗೆ ಇಂಥ ವ್ಯಕ್ತಿಯಿಂದ ತೊಂದರೆ ಆಗ್ತು ಅಂತ ಹೇಳಿ ಗೊತ್ತಾದ ನಂತರ ಹೇಳಿದಲ್ವಾ ನೀವು? ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ನಾವ್ ಯಾರ ಹೆಸರು ಹೇಳಿಲ್ವಲ್ಲ, ನಾವ್ ಯಾರ ಹೆಸರು ಹೇಳಿಲ್ವಲ್ಲ,
ಅಲ್ಲ,
ಮೂರು ಗಾಡಿ ಫಾಲೋ ಮಾಡ್ಕೊಂಡು ಬಂದಿದೆ ಅಂತ
ನಾವ್ ಯಾರ
ನೀವು ಹೇಳಿದ
ಹೇಳಿದ್ರು ನಿಮ್ಮನ್ನ.
ಹೆಸರು ಹೇಳಿಲ್ಲ,
ಹೆಸರಲ್ಲ ರೀ,
ಮೂರು ಗಾಡಿದು ಫೋಟೋ ಬಂದಿದೆ.
ನಾವ್ ಯಾರ ಹೆಸರು ಕೂಡ ಹೇಳಿಲ್ಲ ಅಣ್ಣ, ನಾವ್ ಯಾರ ಹೆಸರು ಕೂಡ ಹೇಳಿಲ್ಲ, ನಾವ್ ಯಾರ ಬಗ್ಗೆನೂ
ನೀವು ಹೆಸರು ಹೇಳಿದಲ್ಲ, ಹೆಸರು ಹೇಳಿದಲ್ಲ ಅಣ್ಣ. ಒಂದ್ ನಿಮಿಷ, ಒಂದ್ ನಿಮಿಷ. ನೀವು ಹೆಸರು ಹೇಳಿದಲ್ಲ,
ನಿಮ್ಮ ಮೂರು ಗಾಡಿ ಫಾಲೋ
ಮಾತಾಡಿಲ್ಲ.
ನಾನು ಹೇಳುದನ್ನು ಅರ್ಥ ಮಾಡ್ಕೊಳ್ಳಿ,
ಮಾಡಿದೆ.
ಹಾ ಹೇಳಿ ಹೇಳಿ.
ನಾನು ಹೇಳುದನ್ನು ಅರ್ಥ ಮಾಡ್ಕೊಳ್ಳಿ. ನೀವು ನಕಲಿ ದೇವಮಾನವ ಅಂತ ಇವ್ರಿಗೆ ಹೇಳಿದಲ್ಲ, ಓಕೆ, ನಾವು ಒಪ್ಕೊಳ್ತೀವಿ.
ಓಕೆ
ಒಬ್ಬ ಯಾರಿಂದ ಆದ್ರೂ ನಿಮಗೆ ಅಲ್ಲಿ ಸಮಸ್ಯೆ ಉಂಟು ಅಂತ ಹೇಳಿ ಗೊತ್ತಾದ ನಂತರ ನೀವು ಹೇಳಿದಲ್ವಾ ಈ ರೀತಿ ಉಂಟು. ಆ ಸಮಸ್ಯೆ
ಅಣ್ಣ, ಒಂದ್
ಅಲ್ಲ, ನೀವು ಸುಳ್ಳು ಹೇಳಿದ್ರ?
ಮಾಡಿದಂತ ವ್ಯಕ್ತಿ ಯಾರು?
ನಿಮಿಷ, ನಾವು ಸಮಸ್ಯೆ ಮಾಡಿ ಪೊಲೀಸವ್ರಿಗೆ ನಾವ್ ಹೇಳ್ತೀವಿ,
ಅಲ್ಲ, ಸುಳ್ಳು ಹೇಳಿದ್ರ?
ಅಲ್ಲಲ್ಲ, ನೀವು ಪೊಲೀಸ್ನವ್ರಿಗೆ ಹೇಳಿದ್ರೆ ನೀವು ಪೊಲೀಸ್ನವ್ರಿಗೆ ಹೇಳ್ಬೇಕಿತ್ತು, ಸೋಷಿಯಲ್ ಮೀಡಿಯಾದಲ್ಲಿ ಹಾಕುದಲ್ಲ.
ನಾವು ಪೊಲೀಸವ್ರಿಗೆ ಹೇಳ್ತೀವಿ. ನಿಮ್ಗೆ ಹೇಳುವಂತ ಅವಶ್ಯಕತೆ ಏನಿದೆ? ನಿಮ್ಗೆ ಹೇಳುವಂತ ಅವಶ್ಯಕತೆ ಏನಿದೆ?
ಸೋಷಿಯಲ್ ಮೀಡಿಯಾದಲ್ಲಿ ಯಾಕೆ ಹೇಳ್ತೀರಾ?
ನೀವು ಪೊಲೀಸ್ನವ್ರಿಗೆ ಹೇಳ್ಬೇಕಿತ್ತು.
ನಾಳೆ ದಿನ ನಮ್ಗೇನಾದ್ರೂ ನಾಳೆ
ಸೋಷಿಯಲ್ ಮೀಡಿಯಾದಲ್ಲಿ ಯಾಕೆ ಹೇಳ್ತೀರಾ?
ನೀವು ಹೇಳ್ಬೇಕು.
ದಿನ ನಮ್ಗೇನಾದ್ರು ಆದ್ರೆ, ನಾಳೆ ದಿನ ನಮ್ಗೇನಾದ್ರು ನಾಳೆ ದಿನ ಒಂದ್ ನಿಮಿಷ, ನಾಳೆ ದಿನ ನಮಗೇನಾದ್ರೂ ಆದ್ರೆ ನಾವ್ ಹೇಳಿರೋದು, ನಾಳೆ ನಮ್ಗೆ ಇವಾಗ ಅವ್ರು ಕೊಲ್ಲೋದಕ್ ಬರ್ತಿದ್ದಾರೆ ಅಂತ ಅಲ್ಲ ಹೇಳಿರೋದು.
ಒಂದ್ ನಿಮಿಷ, ನಿಮಗೆ ಬೇಲೂರಲ್ಲಿ ಸ್ಟೇಷನ್ ಇಲ್ವಾ? ಬೇಲೂರಲ್ಲಿ ಸ್ಟೇಷನ್ ಇಲ್ವಾ? ಬೇಲೂರಲ್ಲಿ ಸ್ಟೇಷನ್ ಇಲ್ವಾ? ಹಾ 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 ಅಲ್ಲ, ನಾಳೆ ಏನಾದ್ರು ನಮ್ಮ ಜೀವಕ್ಕೆ ಏನಾದ್ರು ಅಪಾಯ ಆದ್ರೆ?
ನಾಳೆ ದಿನ ಇವತ್ ನಮ್ಮ ಜೀವಕ್ಕೆ ಏನಾದ್ರು ಅಪಾಯ ಆದ್ರೆ ಆ ಮನುಷ್ಯ ಕಾರಣ, ಆದ್ರೆ ಈ ಮನುಷ್ಯ ಕಾರಣ ಅಂತ
ಹಾ ಹಾ ಹಾ
ನೀನು ಎಲ್ಲಿ ವಿಡಿಯೋ ಮಾಡಿದ್ಯಾ? ಅಲ್ಲಿ ಸ್ಟೇಷನ್ ಇರ್ಲಿಲ್ವಾ ಪಕ್ಕದಲ್ಲಿ?
ಎಲ್ಲ ಸುಳ್ಳು ಹೇಳ್ತಾ ಇದ್ದಾರೆ, ಮತ್ತೆ ನಕಲಿ ದೇವ ಮಾನವ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಅಂತ ಯಾವ ಭಯವೂ ಇಲ್ಲದಂಥ ಊರು ಈ ಧರ್ಮಸ್ಥಳ. ಯಾಕೆಂತ ಹೇಳಿದ್ರೆ ಸುಮಾರು 52 ವರ್ಷದಿಂದ ಇಲ್ಲಿ ಜೀವನ ಮಾಡ್ತಿರೋ ಒಂದು ಕೇರಳದವ ನಾನು. ಕೇರಳದಿಂದ ಬಂದು ನನ್ನ ಕುಟುಂಬ ಸಮೇತ ಕೇರಳದಲ್ಲಿ ಏನು ಬದುಕಲ್ಲ, ಇಲ್ಲೇ ಇರೋದು ನಮ್ಮ ಬದುಕು ಅಂತ ಸಾವಿರ ಲಕ್ಷಗಟ್ಟಲೆ ಜನ ಜೀವನ ಮಾಡುವಂಥ ಈ ಊರಿನಲ್ಲಿ ಆ ತಿರುಪೋಕಿ ನಿನ್ನೆ ಇರೋ 4 ಜನ ಯಾರೋ ಬರುವಾಗ ದಾರಿಯಲ್ಲಿ ನಮಗೆ ಪ್ರಾಣ ಭಯ ಇದೆ, ಅದು ಇದೆ, ಇದು ಇದೆ ಅಂತ ಹೇಳಿದ ಅಂಥದ್ದು ಯಾವ ಭಯವೂ ಇಲ್ಲಿ ಇರಲಿಲ್ಲ, ಯಾರಿಗೂ ಆಗಲಿಲ್ಲ. ಯಾಕಂದರೆ ಲಕ್ಷಾಂತರ ಜನ ಪಾದಯಾತ್ರೆಯಲ್ಲಿ ಬರುವ ಸ್ಥಳ ಇದು. ನೀವೆಲ್ಲ ಒಂದ್ಸಲ ರಾತ್ರಿಯಲ್ಲಿ ಬಂದು ನೋಡಬೇಕು, ಜನ ಇರೋ ಒಂದು ಸಾಧಾರಣ ಒಂದು 20,000 ಜನ ಇಲ್ಲಿ ರೋಡ್ ಸೈಡಲ್ಲೆಲ್ಲ ಪಾಪ ಮಲಗಿರ್ತಾರೆ ಅಂತ ಯಾವ ಭಯವಿಲ್ಲದ ಊರಲ್ಲಿ ಇವನಂತಹ ಆ ಬಂದ್ರಲ್ಲ ಕೆಲವು ಅವರಿಗೆ ಏನು ಗೊತ್ತಿಲ್ಲ. ಯಾಕಂದರೆ ಅವರಿಗೆ ತಿರುಪೋಕಿಗಳೇ, ಅವರು ನಿಜವಾಗಿ ತಿರುಪೋಕಿಗಳೇ. ಯಾರೋ ಹೇಳಿದ ಮಾತುಗಳನ್ನು ಕೇಳುವುದು, ಯಾವುದಕ್ಕೋ ಕಿವಿ ಕೊಡುವುದು, ಆ ಪೂಜೆಯರಂತಹ ಮಹಾ ವ್ಯಕ್ತಿಯ ಹೆಸರನ್ನು ಹಾಳು ಮಾಡುವುದು, ಅದು ಎಂಥ ನಕಲಿ ದೇವ ಮಾನವಂತೆ. ಆ ಕಳ್ಳರಿಗೆ ಏನು ಗೊತ್ತು ಯಾವ ಮಾನವ ಅಂತೇಳಿ ಅಂತ ದೇವತಾ ಮಾನವನಿಗೆ ಅವರು ಹಾಗೆ ಹೇಳ್ತಾರಲ್ಲ, ಅದು ಸರಿಯಲ್ಲ. ಅದು ಇದಕ್ಕೆ ಬೇಕಾದ ಇದೇ ಅಲ್ಲ. ಅವರೆಲ್ಲ ಬರುವುದು ನಮಗೆ ಆ ಭಯ ಈ ಭಯ, ಇಲ್ಲಿ ಯಾವ ಭಯವೂ ಇಲ್ಲ. ಅವ್ರು ಆಕೆ ಹೇಳಿದ್ದಕ್ಕೆ ಅವರು ಕ್ಷಮೆಗೇಳ್ಬೇಕು. ಅವರು ಇಲ್ಲಿ ನಮಗೆ ಭಯ ಆಗ್ತದೆ ಅಂತೇಳಿ ಅವನು ಇಲ್ಲಿಗೆ ಬಂದಲ್ಲ ಗೇಟ್ ಹತ್ರ ಎಲ್ಲೂ ಸಾಯದೆ ಬಂದಿದ್ದಾರಲ್ಲ ಅವರು, ಎಲ್ಲೂ ಸಾಯಲಿಲ್ಲಲ್ಲ ಅವರಿಗೆ, ಅಲ್ಲಿ ಏನು ಸನಿಯೂ ಇರಲಿಲ್ಲಲ್ಲ ಅವರಿಗೆ. ಅವರು ಕ್ಷಮೆಗೆಲ್ಲಿ ನಾವು ಅದು ಬರುವಾಗ ಹೇಳಿದ್ದು ತಪ್ಪಾಯ್ತು ಅಂತೇಳಿ ಆ ಕಳ್ಳನ ಮಕ್ಕಳು ಕ್ಷಮೆಗೆಲ್ಲಿ. ಮತ್ತೆ ಯಾವುದು ಇದು?
ಇನ್ನೊಂದು, ಅವರು ಅಲ್ಲಿಂದ ಹೊರಡುವಾಗ ನಾವೇನು ಶಾಂತಿಯುತ ಪ್ರತಿಭಟನೆ ಅಂತ ಈಗ ಇಲ್ಲಿ ಹೇಳ್ತಾ ಇದ್ದಾರಲ್ಲ, ಹಾಗಲ್ಲ ಅದು.
ಹೌದು.
ಶಾಂತಿಯುತ ಪ್ರತಿಭಟನೆ ಮಾಡುವವನು ಬೇಕಾದ್ರೆ ಏನ್ ಮಾಡ್ತಾನೆ, ನಾವು ಶಾಂತಿಯುತವಾಗಿ ಒಂದು ನ್ಯಾಯಕ್ಕೋಸ್ಕರ ನಾವು ಪ್ರತಿಭಟನೆ ಮಾಡ್ತೇವೆ ಅಂತೇಳಿ ಅವನು ಬರ್ತಾನೆ ಅಲ್ವಾ. ಅವನು ಅಲ್ಲಿಂದ ಹೊರಡುವಾಗ ವಿಡಿಯೋ ಮಾಡಿ 3-4 ಗಾಡಿಗಳು ನನ್ನನ್ನು ಫಾಲೋ ಮಾಡ್ತಾ ಇದೆ, ನನಗೇನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನಕಲಿ ದೇವಮಾನವ ಕಾರಣ, ನಾನು ಅವರಲ್ಲೂ ಮಾತಾಡಿದೆ ಇವರಲ್ಲೂ ಮಾತಾಡಿದೆ ಅಂತೆಲ್ಲ ಹೇಳಿಕೊಂಡು ಬಂದು ಅದನ್ನು ಯಾರಾದರೂ ಅದು ಒಂಥರ ಗಲಭೆ ಬಿಸೋಗ್ತಾನೆ ಮಾಡೋದು. ಈಗ SI ಕೊಟ್ಟಿದೆ ಅಂತ ಹೇಳುವಾಗ SI ಅವ್ರು ಮಾಡ್ತಾರೆ ಬಿಡ್ರಿ, ನಾವು ಪೊಲೀಸ್ನವರು ನಂಬೋದಿಲ್ಲ ಅಂತ ಹೇಳ್ತಾನೆ. ಇವರು ಪೊಲೀಸನ್ನು ನಂಬೋದಿಲ್ಲ, ಕಾನೂನು ನಂಬೋದಿಲ್ಲ.
ನಾನು ಇವರಿಗೆ ಹೇಳಿದ್ದೇ ಇಲ್ಲ ಅಂತ ಹೇಳ್ತಾನೆ. ಈಗ ಅವನ ಬಾಯಲ್ಲಿ ಹೇಳ್ತಾನೆ ಅವರಿಗೆಲ್ಲ ಹೇಳಿದ್ದು. ಅವರಿಗೆಲ್ಲ ಹೇಳಿದ್ರೆ ಮತ್ತೆ ಯಾರಿಗೆ ಹೇಳಿದ್ದು ಮಾರ್ರೆ? ಮತ್ತೆ ಧರ್ಮಸ್ಥಳಕ್ಕೆ ಬರ್ತಾ ಇದ್ದೀನಿ, ನನಗೇನಾದ್ರೆ ಅವನಿಗೆ ಹೊಣೆ, ಈ ತರ ಹೊಣೆ ಇದೆಲ್ಲ ಹೇಳ್ತಾನಲ್ಲ. ಯಾಕೆ ಅಂತ ಹೇಳಿದ್ರೆ ಇದನ್ನೊಂದು ವ್ಯವಸ್ಥಿತವಾಗಿ ಇಲ್ಲಿ ಏನಾದ್ರೂ ಒಂದು ಗಲಭೆ ಎಬ್ಬಿಸಬೇಕು ಅಂತ ಹೇಳಿ.
ಈಗ ಕೊಲೆ ಮಾಡಿದ ಗಾಡಿಯಲ್ಲಿ ಉಂಟು.
ಇವರ ಪ್ರಾಮಾಣಿಕ ಉದ್ದೇಶ ಭಕ್ತನಾಗಿ 1000 ಜನ ಬಂದ್ರು ಇವರನ್ನ ನಾವೇ ಕರ್ಕೊಂಡು ಹೋಗ್ತೇವೆ.
ಯಾರು ಅವಹೇಳನ ಮಾಡಿಲ್ಲ.
ಯಾರು ಎಲ್ಲಿ ಹೆಸರಿಟ್ಕೊಂಡು ಎಲ್ಲಿ ಮಾಡಿದೀವಿ ನಾವು? ಯಾರಿಗೋ ಮೂರ್ಖ ಅಂದ್ರೆ ಆ ಯಪ್ಪ ಯಾರು ಮೂರ್ಖ ಆಗಿರ್ತಾನೋ ಅವ್ರಿಗೆ ಅದು ಅನ್ಯಾಯ ಆಗುತ್ತೆ ಹೊರತು ನಾವು ಇವ್ರಿಗೆ ಯಾರಿಗೂ ನಾವು ಹೇಳಿಲ್ಲ. ನಾವು ಧರ್ಮಸ್ಥಳ ನಮ್ಮದು ಸ್ವಾಮಿ, ಇದು ಈ ದೇವಸ್ಥಾನ ನಮ್ಮದು.
ನಮ್ ದರ್ಶನ ಮಾಡಕ್ಕೂ ಇದೇನು
ಇದು ಯಾರದ ವ್ಯಕ್ತಿ ದರ್ಶನ ಮಾಡೋದಕ್ಕೆ ನೀವು ಅವಕಾಶ ಕೊಡಬೇಕು.
ಅವಕಾಶ ಕೊಡ್ತಿಲ್ಲ, ಇದಕ್ಕೆ ಅವಕಾಶ ತಗೋಬೇಕಾ ನಾವು?
ನಾವು ಮಂಜುನಾಥನ ಸ್ವಾಮಿ, ಅಣ್ಣಪ್ಪನ ಸ್ವಾಮಿಗೆ ಮನವಿ ಮಾಡೋದಕ್ಕೆ ಬಂದಿದ್ದೀವಿ. ಅಣ್ಣ ಸ್ವಾಮಿ, ಇಲ್ಲಿ ಯಾರಿಗೆ ಅನ್ಯಾಯವಾಗಿದೆ, ಯಾರಿಗೆ ಇದಾಗಿದೆ, ಅವರಿಗೆ ನ್ಯಾಯ ಕೊಡಿಸು ಆದಷ್ಟು ಬೇಗ. ಈ ಪ್ರಕರಣವನ್ನು ಇಲ್ಲಿಗೆ ಕ್ಲೋಸ್ ಮಾಡಿ ಧರ್ಮಸ್ಥಳದ ಮೇಲೆ ಏನು ಕಳಂಕ ಬಂದಿದೆಯಲ್ಲ ಅದನ್ನ ತೆಗೀರಿ ಸ್ವಾಮಿ ಅಂತ ಹೇಳೋದಕ್ಕೆ ಬಂದಿದ್ದೀವಿ ಹೊರತು ಯಾರ ವಿರುದ್ಧ ಕೂಡ ನಾವು ಮಾತಾಡಿಲ್ಲ, ಮುಂದಕ್ಕೂ ನಾವು ಮಾತಾಡೋದಿಲ್ಲ. ಇಲ್ಲೂ ಆಗಿರುವಂತಹ ಎಷ್ಟೋ ಅತ್ಯಾಚಾರಗಳಿಗೆ ನ್ಯಾಯ ಕೊಡಿಸ್ಬೇಕು, ಮಂಜುನಾಥನ ಬಳಿ ಪ್ರಾರ್ಥನೆ ಮಾಡೋದಕ್ಕೆ ನಾವು ಬಂದಿದ್ದೀವಿ ಹೊರತು ಯಾವುದೇ ಪ್ರತಿಭಟನೆಗೆ ಕೂಡ ನಾವು ಬಂದಿಲ್ಲ. ನಾವು ಯಾವಾಗ ಶಿವರಾತ್ರಿ ಹಬ್ಬಕ್ಕೆ ಮನೆಯವ್ರು ಚೆನ್ನಾಗಿರಲಿ, ನಾವು ಚೆನ್ನಾಗಿರಲಿ ಅಂತ ಏನು ಪಾದಯಾತ್ರೆ ಮಾಡ್ಕೊಂಡು ಬರ್ತೀವಲ್ಲ, ಆ ಮೂಲಕ ಈ ಸಲ ನಮ್ಮ ಸಹೋದರಿ ಸೌಜನ್ಯ ಅವ್ರಿಗೆ ನ್ಯಾಯ ಸಿಗ್ಬೇಕಂತ ಹೇಳಿ ಬೆಂಗಳೂರಿಂದ ಪಾದಯಾತ್ರೆ ಮಾಡ್ಕೊಂಡು ಬಂದಿದ್ದೀವಿ. ಆರೋಪ ಮಾಡ್ತಿಲ್ಲ ನಾವು, ಯಾವುದೇ ತನಿಖೆ ಕೂಡ ಅವ್ರ ತನಿಖೆ ಮಾಡ್ಕೊಂತ ಹೋಗ್ಲಿ. ಕಾನೂನಿನ ಮೇಲೆ ಗೌರವ ಕೂಡ ನಮಗೆ ಕಳ್ಕೊಳ್ಳೋಕ್ಕಾಗಿದೆ. ಯಾಕಿದ್ರೆ ಭಾರತಕ್ಕೆ ಒಂದು ಸಂವಿಧಾನ ಅಂದರೆ ಧರ್ಮಸ್ಥಳಕ್ಕೆ ಒಂದು ಸಂವಿಧಾನ ಇದೆ. ಭಾರತಕ್ಕೆ ಒಂದು ಸಂವಿಧಾನ ಅಂದರೆ ಧರ್ಮಸ್ಥಳಕ್ಕೆ ಒಂದು ಸಂವಿಧಾನ ಮಾಡ್ಕೊಂಡಿದ್ದಾರೆ. 12-13 ವರ್ಷ ಆಯಿತು ಸ್ವಾಮಿ. ನಾಳೆ ದಿನ ನಮ್ಮನೆ ಹೆಣ್ಣುಮಕ್ಳು ಕೂಡ ಬರ್ತಾರೆ ಇಲ್ಲಿಗೆ. ಯಾರಿಗೇನಾದ್ರೂ ಜವಾಬ್ದಾರಿ ಆದರೆ ಯಾರು ಹೊಣೆ? ಯಾರು ಹೊಣೆ? ಯಾರಿಗೆ ಹೊಣೆ? ನಾವು ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಅಣ್ಣ, ಅಣ್ಣ, ನಾವ್ ಯಾರ ವಿರುದ್ಧನೂ ಮಾತಾಡ್ತಿಲ್ಲ ಅಣ್ಣ. ನಾವ್ ಯಾರ ವಿರುದ್ಧನೂ ನಾವು ಮಾತಾಡ್ತಿಲ್ಲ, ಯಾರ ವಿರುದ್ಧ ನಾವು ಮಾತಾಡ್ತಿಲ್ಲ, ನಾವ್ ಯಾರ ವಿರುದ್ಧನೂ ನಾವು ಮಾತಾಡ್ತಿಲ್ಲ ಅಣ್ಣ. ಅಣ್ಣ, ನಾವ್ ಯಾರ ವಿರುದ್ಧನೂ ನಾವು ಮಾತಾಡ್ತಿಲ್ಲ. ನಮ್ಗೇನು ಸಮಸ್ಯೆ ಆಗಿಲ್ಲ, ನಮ್ಗೇನು ಸಮಸ್ಯೆ ಆಗಿಲ್ಲ, ನಾವು ನಮ್ಗೇನು ಸಮಸ್ಯೆ ಆಗಿಲ್ಲ, ನಮ್ಗೇನು ಸಮಸ್ಯೆ ಆಗಿಲ್ಲ, ನಾವು ನಮ್ಗೇನು ಸಮಸ್ಯೆ ಆಗಿಲ್ಲ. ನಾವು ಮಂಜುನಾಥನ ಬಳಿ ಪ್ರಾರ್ಥನೆ ಮಾಡೋದಕ್ಕೆ ಬಂದಿದ್ದೀವಿ ಅಣ್ಣ. ಅಣ್ಣ ಇಲ್ಲ ಅಣ್ಣ, ನಾವ್ ಯಾರು ಅಣ್ಣ ಮಾತಾಡ್ತೀವಿ ಅಣ್ಣ. ನಾವು ಅಣ್ಣ, ನಾವ್ ಯಾರ ವಿರುದ್ಧ ಕೂಡ ನಾವು ಮಾತಾಡ್ತಿಲ್ಲ ಅಣ್ಣ. ಇಲ್ಲ ಅಣ್ಣ, ಅಣ್ಣ, ನಾವ್ ಯಾರ ವಿರುದ್ಧ ಮಾತಾಡ್ತಿಲ್ಲ ಅಣ್ಣ. ನಾವ್ ಯಾರ ವಿರುದ್ಧ ನಾವು ಮಾತಾಡ್ತಿಲ್ಲ ಅಣ್ಣ. ಅಣ್ಣ ಮಾತಾಡ್ತಿಲ್ಲ ಅಣ್ಣ. ಅಣ್ಣ, ನಾವು ನಾವು ಅಣ್ಣ, ನಾವು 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 ಪ್ರಾರ್ಥನೆ ಮಾಡೋದಕ್ಕೆ ಬಂದಿದ್ದೇವೆ. ನಾವು ಪ್ರಾರ್ಥನೆ ಮಾಡೋದಕ್ಕೆ ಬಂದಿದ್ದೀವಿ. ನಾವು ಪ್ರಾರ್ಥನೆ ಮಾಡೋದಕ್ಕೆ ಬಂದಿದ್ದೀವಿ. ದಬ್ಬಾಳಿಕೆ ಅಣ್ಣ, ಕೈ ಮುಗಿತೀವಿ, ದಬ್ಬಾಳಿಕೆ ಮಾಡಕ್ ಹೋಗ್ಬೇಡಿ. ನಾವು ದಬ್ಬಾಳಿಕೆ ಮಾಡಕ್ ಹೋಗ್ಬೇಡಿ. ಹೋಗಿರಿ ಅಣ್ಣ, ಅಲ್ಲೇ ಮಾಡಿ ಅಣ್ಣ, ಅಲ್ಲೇ ಮಾಡಿ ಅಣ್ಣ, ಅಲ್ಲೇ ಮಾಡಿ ಅಣ್ಣ, ಪರವಾಗಿಲ್ಲ. ನಮ್ಗೆ ಅಲ್ಲೇ ಯಾವ ನಾವು
ಸಾರಾಯಿ ಕೊಟ್ಬಿಟ್ಟು ಧರ್ಮಸ್ಥಳಕ್ಕೆ ಬರ್ತಾನ? ಆ ದೇವ್ರ ಮೇಸ್ತಾರ ಇದ್ದಾನ? ನಮ್ಮನ್ ಮೇಲೆ ದಬ್ಬಾಳಿಕೆ ಮಾಡೋದು, ದರ್ಶನ ಮಾಡಕ್ ಬಿಡ್ತಿಲ್ಲ. ಏನಕ್ಕೆ? ನಾವ್ ಏನ್ ತಪ್ಪು ಮಾಡಿದೀವಿ? ನಾವು ಪ್ರತಿಭಟನೆ ಮಾಡ್ತಿದೀವಾ, ಇಲ್ಲ ಗಲಭೆ ಮಾಡ್ತೀವಿ? ಏನೋ ಮಾಡ್ತಿಲ್ವಲ್ಲ ನಾವು. ನಾವು ದೇವ್ರ ದರ್ಶನ ಕೇಳಕ್ ಬಂದಿದೀವಿ. ಮಂಜುನಾಥ ಸ್ವಾಮಿ ಹತ್ರ ಕೇಳ್ಕೊಳಕ್ ಬಂದಿದೀವಿ. ಒಂದ್ ಹೆಣ್ಣಿಗೆ ನ್ಯಾಯ ಆಗೈತೆ, ಅನ್ಯಾಯ ಆಗೈತೆ, ನ್ಯಾಯ ಕೊಡಪ್ಪ.